ಸೊ ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಕಟ್ಟಡ ಸ್ವಲ್ಪ ಲೇಟ್ ಆಗುತ್ತೆ, ಭಾಳ ಅಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಇದೂ ಚಲೋ, ಅದನ್ನು ಚಲೋ. ಅದು ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಮತ್ತೊಂದು ವಿಡಿಯೋ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಿನ್ನೆ ಇದೆಲ್ಲ ಮುಗಿಸಿದ್ರು ಗೋಡಿ. ನಿನ್ನೆ ನೈಟ್ ಭಾಳ ಕತ್ಲಾಗಿತ್ತು ಅನ್ನೋ ಸಂಬಂಧ ನಿಮ್ಗೆ ತೋರ್ಸೋಕ್ಕಾಗಿರಲಿಲ್ಲ. ಸಿಕ್ಕಾಪಟ್ಟೆ ಗಾಳಿ ಬರತೈತಿ. ಇರಲಿ, ಇದು ಪೂರಾ ಗೋಡಿ ಮುಗಿಸ್ಕೊಂಡ್ರೆ ಮುಗಿದೋತು, ಗೋಡಿದೆ ಚಿಂತೆನ ಮುಗೀತೀಗ. ಟ್ಯಾಂಕಿದೊಂದೇ ಇವಾಗ ನೋಡ್ರಿ, ಟ್ಯಾಂಕಿ ಎಷ್ಟಾಗೈತಿ ಇವಾಗ. ಇದು ಇಷ್ಟು ಇಷ್ಟು ಹೈಟ್ ಬರುತ್ತೆ ಅನ್ಸುತ್ತೆ, ಇದಕ್ಕೆ ಸ್ವಲ್ಪ ತಳ ಬರ್ಬೋದು. ಅಷ್ಟು ಹೈಟ್ ಬಂತಪ್ಪ ಅಂದ್ರೆ ಬರೋಬ್ಬರಿ ಆಗುತ್ತೆ ಟ್ಯಾಂಕಿ. ಆಮೇಲೆ ಬರ್ತಾರೆ. ನಾ ಹೇಳಿದ್ನಲ್ಲ ನಿನ್ನೆ ಲಾಕ್ ಅಂತೇಳಿ, ಇದು ಅದ. ಇದು ಅಲ್ಲೊಂದು ಐತಿ, ಒಂದು ಚೂರು ಸ್ವಲ್ಪ ಐತಿ, ಅದಕ್ಕೆ ಹಾಕಿ ಲಾಕ್ ಮಾಡ್ಕೊತಾರೆ. ಇನ್ಮ್ಯಾಗ ಬಂದು ನೋಡ್ಬೇಕು. ಎಷ್ಟು 10 ಗಂಟೆ ಸುಮಾರು ಬರ್ತಾರೆ. ಇವಾಗ ಜಸ್ಟ್ 8 ಗಂಟೆಗೆ ಟೈಮ, 8, 8:30 ಆಗೈತಿ. ನೋಡ್ಬೋದು ನೀವು, ಆಲ್ರೆಡಿ ಸೂರ್ಯ ಬಂದಾನ. ನೀರು ಹೊಡಿತೈತಿ ಬಡ ಬಡ, ಒಂದು 1 ಅವರ್ ನೀರು ಹೊಡೆದ ಬಡ ಬಡ ಎಲ್ಲದಕ್ಕೂ ಅವ್ರು ಬರ್ತಾರೆ. ಅವ್ರ ಕೆಲಸ ಮಾಡೋಕ್ಕೆ ಕೊಟ್ಬಿಡೋಣ, ಇಲ್ಲಾಂದ್ರೆ ಫಸ್ಟಿಂದ ಹೊಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಇದು ಅವ್ರು ಬರೋಷ್ಟೊತ್ತಿಗೆ ಒಣ್ಕೊಂಬಿಡುತ್ತೆ. ಇಲ್ಲಾಂದ್ರೆ ಲೇಟಾಗಿ ಹೊಡೆದ್ರೆ ಅವ್ರು ಹೊಡಿಬೇಡ ಅಂತಾರೆ ನೀರು, ಮತ್ತು ಕ್ಯೂರಿಂಗ್ ಆಗಲ್ಲ. ಬಡ ಬಡ ನೀರು ಹೊಡ್ಕೊಂಡು ಆಮೇಲೆ ಆ ಕಡೆ ಸೈಡ್ ಸೈಡಿಂದೆಲ್ಲ ಹೊಡ್ಕೊಂಡು ಹೋಗ್ತೀನಿ. ಅಂದ್ರೆ ಈಸಿ ಆಗುತ್ತೆ ನೀರು ಹೊಡ್ಯಕ್ಕೆ ನನಗೂ. ಬರ್ರಿ ಇವಾಗ ಪಟ್ ಪಟ್ ನೀರು ಹೊಡಿನಂತ. ಇವತ್ತಂತೂ ಎಲ್ಲ ಮುಗಿತೈತಿ. ಅದಾದ್ಮ್ಯಾಗ ರಫ್ ಪ್ಲಾಸ್ಟರ್ ಮಾಡ್ತಾರೆ ಒಳಗೆ. ಅದಾದ್ಮ್ಯಾಗಲೇ ಸ್ಮೂತ್ ಅಂದ್ರೆ ವಾಟರ್ ಪ್ರೂಫಿಂಗ್ ಅದು ಲಿಕ್ವಿಡ್ ಬರ್ತಂದು ಹಾಕಿ ವಾಟರ್ ಪ್ರೂಫ್ ಮಾಡ್ಬಿಡ್ತಾರೆ. ಡಬಲ್ ಕೋಟ್ ಬರುತ್ತೆ ಅನ್ಸುತ್ತೆ, ಮೋಸ್ಟ್ಲಿ ಡಬಲ್ ಕೋಟ್ ಹಾಕ್ತಾರೆ. ಮೋಸ್ಟ್ಲಿ ನಾವು ಇದು ಹಾಕ್ಬೇಕು ಅನ್ಸುತ್ತೆ, ಏನ ಸ್ಟೀಲ್ ಹಾಕಿ, ಅಂದ್ರೆ ಸ್ಟೀಲ್ದೊಂದು ಈ ಥರ ಕಟ್ಕೊತಾರೆ ಎಲ್ಲ ಕಡೆನೂ ಹಿಂಗೆ. ಅದೊಂಥರ ಏನಪ್ಪ ಅದು, ಏನಂತಾರೆ ಅದಕ್ಕೆ, ಸ್ಟೀಲಲ್ಲೇ ಬಾಕ್ಸ್ ಟೈಪ್ ಮಾಡ್ಕೊಂಡು ಸುತ್ತಕ್ಕೆ ಅದಕ್ಕೆ ಮೇಲೆ ರಫ್ ಪ್ಲಾಸ್ಟರಿಂಗ್ ಮಾಡಿ ಅದ್ರ ಮೇಲೆ ಹಾಕ್ತಾರೆ ಅನ್ಸುತ್ತೆ. ಅಂದ್ರೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಅದನ್ನು ನೋಡ್ಬೇಕು ಯಾವಾಗ ಮಾಡ್ತಾರೆ ಅಂತೇಳಿ. ಇವಾಗ ಕಟ್ಟೋದಂತ್ರ ಮುಗಿಸ್ತಾರೆ, ಒಂದು ಪ್ಲಾಸ್ಟರ್ ಒಂದು ಉಳ್ಕೊತೈತಿ. ಅದು ಉಳಿತಪ್ಪ ಅಂದ್ರೆ ಅದೇನು ಒಂದಿನ ಅಥವಾ 2 ದಿನ ಮುಗಿಸ್ಬಿಡ್ತಾರೆ. ಆಮೇಲೆ ಅಷ್ಟರಲ್ಲಿ ಇದೆಲ್ಲ ಪೂರ ಕ್ಯೂರಿಂಗ್ ಆಗ್ಬಿಡುತ್ತೆ, ಪೂರ ಕ್ಲೀನ್ ಆಗಿಬಿಡುತ್ತೆ. ಆಮೇಲೆ ಇದೆಲ್ಲ ಮಣ್ಣು ಆ ಕಡೆ ಡಂಪ್ ಮಾಡ್ಕೊಂಡು ನೀರು ಬಿಟ್ಟು ಆಮೇಲೆ ಗರ್ಸ್ ಹಾಕಿ ಮತ್ತು ನೀರು ಬಿಟ್ಟು ಗಟ್ಟಿಯಾಗಿ ಮಾಡಿ ಆಮೇಲೆ ಪಾರ್ಟಿಷನ್ ಮಾಡ್ಕೊತಾರೆ. ಪಾರ್ಟಿಷನ್ ಮಾಡ್ಕೊಂಡು ಬೀಮ್ ಹಾಕ್ಕೊಂತಾರೆ, ತಳಗೆ ಬೆಡ್ ಹಾಕ್ಕೊಂಡು ಮುಂದೆ ಹಂಗೆ ಹೇಳ್ತೀನಿ ನಿಮ್ಗೆ. ಆ್ಯಂಡ್ ಅವ್ರದ್ದು ಕೂಡ ಅಷ್ಟಾಗೈತಿ. ಇವತ್ತು ಬರ್ತಾರಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಅವ್ರು ಕಿಟಕಿ ಆರ್ಡ್ರ್ ನಿನ್ನೆ ಕೊಟ್ರೆ ಅಂದ್ರೆ ಸೈಜ್ ಇಂಜಿನಿಯರ್ ಸರ್ ನಿನ್ನೆ ಕೊಟ್ರು ಸೈಜ್, ಆ ಸೈಜ್ ಮಾಡಿ ಕೊಡೋಕೆ ಅಟ್ಲೀಸ್ಟ್ 1 ಅಥವಾ 2 ಡೇಸರ್ ಬೇಕಲ್ರಿ, 2-3 ದಿನ ಬೇಕಲ್ಲ. ಆ ಒಂದು ಕಾರಣಕ್ಕೆ ಇವತ್ತೊಂದು ದಿನ ಬರೋದು ಡೌಟ್ ಅವ್ರು ಕೆಲ್ಸಕ್ಕೆ. ನಾಳೆ ಬಂದ್ರೆ, ನಾಳೆ ಮಂಗಳವಾರ ಸೂಟಿ, ಬಂದ್ರೆ ಒಮ್ಮೆ ಬುಧವಾರ ಬರ್ತಾರೆ ಅವ್ರು. ಅಷ್ಟೊಂದು ಕಿಟಕಿ ಅವ್ರು ರೆಡಿ ಆಗಿರ್ತಾವೆ. ಆಮೇಲೆ ಅವ್ರು ಬಡ ಬಡ ಆಗತ್ತೆ ಅವ್ರದ್ದು. ಸೊ ನಮ್ಮದು ಅಷ್ಟೊಂದು ನಮ್ಮದು ಬಡ ಬಡ ಮಾಡ್ಕೋಬೇಕು.
ಇದು BSS ಅಂತ ಹೇಳ್ಬಿಟ್ಟು ಇಟ್ಟಂಗಿ. ಇದನ್ನು ಬದಲಿ ಇವಾಗ ಈಗ ಟ್ಯಾಂಕಿಗೆ ಎಷ್ಟು ತರಿಸಿದ್ವಿ ಸುಮ್ಮನೆ 2,000. ಮಣಿಗೆ PIP use ಮಾಡ್ತೀವಿ. PIP ಚಲೋ ಅಂತ ಹೇಳ್ತಾರೆ ಈ ಸೈಡ್. ನಿಮ್ಮ ಸೈಡ್ ಯಾವ್ದು ಚಲೋ ನೀವು ಇದು ಮಾಡಿರಿ, ಪ್ರಿಫರ್ ಮಾಡಿರಿ. ಒಂದು 1 ರೂಪಾಯಿ 2 ರೂಪಾಯಿ ಬರೋಕ್ಕಾದ್ರೂ ಚಿಂತಿಲ್ಲ, ಜಾಸ್ತಿ ಆದರೂ ಚಿಂತಿಲ್ಲ, ಚಲೋದು ಹಾಕ್ಸ್ರಿ. ಇಟ್ಟಂಗಿ ಕಟ್ಸಿದ್ರೆ ನಾವು ಇಟ್ಟಂಗಿಲ್ಲೇ ಕಟ್ಸತ್ತೀವಿ, ಚಿರೇಕಲ್ಲಲ್ಲಿ ಏನು ಕಟ್ಸಾತಿಲ್ಲ, ಅವ್ರು ಕಟ್ಸಾತಾರ. ನಮ್ಮನ್ನ ಬೇಡ ಅಂದ್ರೆ ಸೊ ಇರಲಿ. ಸೊ ಮುಂದಿನ ಅಪ್ಡೇಟ ಮತ್ತೆ ಹೇಳ್ತೀನಿ 10 ಗಂಟೆಗೆ ಬಂದಾಗ. ಸೊ ಬರ್ರಿ ಫಸ್ಟ್ ನೀರು ಹೊಡಿನಂತ. ಓಕೆ, ಜಸ್ಟ್ ಇವಾಗೆಲ್ಲ ನೀರು ಹೊಡೆದು ಮುಗಿಸಿದೆ. ಹೆಚ್ಚು ಕಮ್ಮಿ 1.5 ಅವರ್ ಹೊಡೆದ ನೀರು. ಅಂದ್ರೆ ಈ ಕಡೆದ ಒಂದು ಅರ್ಧ ತಾಸು ಇದೆ ನೀರು ಹೊಡೆದಾನಿ, ಆ ಕಡೆದೆಲ್ಲ ಒಂದು ತಾಸು ಹೊಡೆದೆ. ಭಾಳ ತನಾಗತ್ತು ಮಾರ್ರೆ ನೀರು ಹೊಡಿದೆ. ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಹೊಡಿಲೇಬೇಕು ನೀರು. ಸೊ ನೋಡಿರಿ ನೀರು ನಿಂತವು ಕೆಳಗೆ, ಆಮೇಲೆ ಬಿಸಿಲಿಗೆ ಹೊಕ್ಕವು. ಇವತ್ತು ಲೇಬರ್ಸ್ ಬರಂಗಿಲ್ಲ ಅಂತ, ನಾಳೆಗೆ ಬರ್ತಾರಂತ. ಅಂದ್ರೆ ಇವತ್ತು ಅಯ್ಯಪ್ಪ ಸ್ವಾಮಿ ಆಗಿದ್ರು ಅವರ ಮೇಸ್ತ್ರಿ ಅವರ, ಅವರು ಇವತ್ತು ಹೋಗ್ತಾರೆ ಶಬರಿಮಲೆಗೆ. ಅಂದ್ರೆ ಇವತ್ತು ಪೂಜೆ ಐತಿ, ಪೂಜೆ ಮುಗಿಸ್ಕೊಂಡು ಹೋಗ್ತಾರೆ. ಅದಕ್ಕೆ ಅವ್ರ ಕೈಯನವರು ಅಲ್ಲಿ ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೋಗ್ಯಾರ. ಸೊ ಅದಕ್ಕೆ ಇವತ್ತು ಬರಲ್ಲ ಅಂತ, ನಾಳೆಗೆ ಬರ್ತಾರಂತ. ನೋಡೋಣ, ನಾಳೆ ಬಂದರೆ ಇದು ಸ್ವಲ್ಪ ಟ್ಯಾಂಕಿ ಐತಿ, ಮುಗಿಸ್ಕೊಂಡ್ಬಿಡ್ತಾರೆ. ಮುಗಿಸ್ಕೊಂಡ್ರಪ್ಪ ಅಂದ್ರೆ ಒಂದು ದಿನ 2 ದಿನ ಕ್ಯೂರಿಂಗ್ ಮಾಡ್ಕೊಂಡು ಅದಾದಮೇಲೆ ಪ್ಲಾಸ್ಟರ್ ಮಾಡ್ಕೊತಾರೆ, ಪೂರ ವಾಟರ್ ಪ್ರೂಫ್ ಮಾಡ್ಕೊತಾರೆ. ಅದಾದಮೇಲೆ ಒಂದು 3-4 ದಿನ ಜಸ್ಟ್ ಪೂರಾ ಜಸ್ಟ್ ಅಂತ ನೋಡಿರಿ ಒಂದು 2-3 ದಿನ ಇವನು ಕ್ಯೂರಿಂಗ್ ಮಾಡ್ಕೊಂಡು ಆದ್ಮ್ಯಾಗ ಬರಾವ್ ಹಾಕ್ಕೊಂಡು ತುಂಬಿಸ್ಕೊಂಡ್ಬಿಡೋದು, ಮಣ್ಣು ಹಾಕಿ ಗರಸ್ ಹಾಕಿ ಅದಾದ್ಮ್ಯಾಗ ಬೀಮ ಸ್ಟಾರ್ಟ್ ಆಗುತ್ತೆ. ಸೊ ನೋಡೋಣ ಅಂತ ಏನಾಗುತ್ತೆ ಅಂತೇಳಿ. ಸೊ ಮಧ್ಯಾಹ್ನ ಮ್ಯಾಗ ಬರೋಣ ರೀ. ಬಂದು ಇನ್ನೊಬ್ಬರು ದೊಡ್ಡ ಮೇಸ್ತ್ರಿ ಅವ್ರು ಬರ್ತಾರಂತ, ಅವ್ರು ಸ್ವಲ್ಪ ಹೇಳೋಣಂತ ಒಂಚೂರು ಟ್ಯಾಂಕಿ ನೋಡ್ರಿ ಏನು ಸೈಜ್ ಎಷ್ಟು ಬರುತ್ತೆ ಏನು ಬರುತ್ತೆ ಅಂತೇಳಿ. ಸೊ ಇಂಜಿನಿಯರ್ಸ್ ಅವ್ರು ಬಂದರು, ಇಂಜಿನಿಯರ್ಸ್ ಅವ್ರು ಭೇಟಿ ಆಗ್ಬೇಕು. ಬರ್ರಿ ಇವಾಗ ಸೈಟ್ ನಂಬರ್ 2 ಹೋಗೋಣ. ಅಂದರೆ ಇವಾಗ ಹೆಸರು ಕೊಟ್ಬಿಡ್ತೀನಿ, ಯಾಕಂದ್ರೆ ಆ ಸೈಟ್ ಮಗಲ್ ಸೈಟಿಗೆ ಗಿಲ್ ಸೈಟ್ ಅಂತ ಗೊತ್ತಾಗಿಲ್ಲ ನಿಮಗೆ. ಇದು ನಮ್ಮ ಸೈಟ್ ಅಂತ ಹೇಳ್ತೀನಿ. ನಮ್ಮ ಮನೆ ಬಾಜು ಸೈಟ್ ಐತೆ ನೋಡ್ರಿ, ಇದು ಸೈಟ್ ನಂಬರ್ 1. ಅಲ್ಲಿ ಅವು ಇನ್ನೊಬ್ಬರು ಆ ಕಡೆ ಸೈಡ್ ಅಲ್ಲಿ ಐತಿ ಇನ್ನೊಂದು ಸೈಟ್, ಅದು ಸೈಟ್ ನಂಬರ್ 2 ಅಂತ ಹೇಳ್ತೀನಿ. ಆ ಕಡೆ ಎರಡು ಮನೆ ಕಟ್ಸತ್ತಾರ, ಅವು ಸೈಟ್ ನಂಬರ್ 3 4 ಅಂತ ಹೇಳ್ಕೊಂಡ್ಬಿಡ್ತೀನಿ. 3 4 ಅಂದ್ರೆ ಎರಡು ಜೋಡಿ ಮ್ಯಾಗ ಹೇಳಿಬಿಟ್ರೆ ಅದು ಎರಡು ಮನೆ ಎಟ್ ಎ ಟೈಮ್ ಕಟ್ಸತ್ತಾರ ಅಂತೇಳಿ. ಸೈಟ್ ನಂಬರ್ 2 ಅಂದ್ರೆ ಇದೊಂದು ಸಪ್ರೇಟ್, ಸೈಟ್ ನಂಬರ್ 1 ಇದು ನಮ್ಮದು ಸೈಟ್. ಅದಾದಮೇಲೆ ಇಲ್ಲೊಂದು ನಮ್ಮ ಸೈಟ್ ಎದುರಿಗೆ ಅಂತಂದು ಹೇಳ್ತೀನಿ, ಯಾಕಂದರೆ ಇನ್ನೊಂದು ತಿಂಗಳಿಗೆ ಇಲ್ಲೊಂದು ಇನ್ನೊಂದು ಮನೆ ಸ್ಟಾರ್ಟ್ ಆಗೋದೈತಿ. ಅದು ನಮ್ಮ ಇಂಜಿನಿಯರ್ಸ್ ಅದ ಅವ್ರು ಕೊಟ್ಟಾರ, ಅವ್ರಿಗೆ ಕೊಟ್ಟಾರ ಸೂಪರ್ವೈಸಿಂಗ್. ಸೊ ನೋಡೋಣ, ಅವರು ಬೇರೆ ಲೇಬರ್ಸ್ ಅವ್ರು ಹೆಂಗೆ ಕಟ್ತಾರೆ ನೋಡೋಣ. ಅವ್ರದ್ದು ಹೆಂಗೈತಿ ಎಸ್ಟಿಮೇಟ್, I think ಒಂದು 20 lakhs ಇದ್ದಂಗೆ ಐತೆ ಅವ್ರದ್ದು. ನಮ್ಮದು 25 lakhs ಐತಿ, 25 ಲಕ್ಷ ಐತಿ ನಮ್ಮದು, ಅವ್ರದ್ದು 20 ಲಕ್ಷ ಐತಿ. ನೋಡೋಣ ಅವ್ರು 20 ಲಕ್ಷಕ್ಕೆ ಅವ್ರು ಹೆಂಗೆ ಕಟ್ಟಿಸ್ತಾರೆ ಮನೆ ಅಂತೇಳಿ.
ನಮ್ಮ ಇವ್ರದ್ದು ಅಷ್ಟೇ ಹೆಚ್ಚು ಕಮ್ಮಿ ಅಷ್ಟೇ ಬರುತ್ತೆ. ಯಾಕಂದ್ರೆ ಇವ್ರದ್ದು ಚೆರೆ ಕಲ್ಲು ಐತಲ್ಲ, ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ ಇವ್ರದ್ದು. ಅಂದ್ರೆ ಒಂದು ಕಲ್ಲಿಗೆ 62, 63, 65 ಈ ಥರ ಇರೋದ್ರಿಂದ ಇಟ್ಟಂಗಿಕಿನ ಸ್ವಲ್ಪ ಜಾಸ್ತಿ ಕಾಸ್ಟ್ ಬರುತ್ತೆ. ಯಾಕಂದ್ರೆ 1400 ಚಿಲ್ಲರ ಇಷ್ಟಕ್ಕೆ ಮಿನಿಮಮ್ 89,000 ಪೇ ಮಾಡಿರೋರು. ಇನ್ನೂ 500 ಇಟ್ಟಂಗಿ ಇದು ಇಟ್ಟಂಗಿ ಐತೆ ನೋಡಿ ಸರ್. ಈ ಥರ ಚೆರೆ ಕಲ್ಲು ಬೇಕು. ಇನ್ನೊಂದು 35,000 to 40,000 ಹೋಗ್ಬೋದು ಅಂತ ನನ್ನ ಅನಿಸಿಕೆ. ನೋಡಿ ಏನಾಗುತ್ತೆ ಅಂತೇಳಿ. ಟೋಟಲ್ ಅಮೌಂಟ್ ಅವ್ರದ್ದು ಲಾಸ್ಟ್ ಎಷ್ಟಾಗೈತಿ ಅನ್ನೋದನ್ನು ಹೇಳ್ತೀನಿ ನಿಮ್ಗೆ. ಇವಾಗಂತೂ ಸದ್ಯಕ್ಕೆ ಇಷ್ಟು ಖರ್ಚಾಗೈತಿ. ಒಂದು ಮಾಲು ಸಿಮೆಂಟ್ ಗಿಮೆಂಟ್ ಎಲ್ಲ ಕಡಿಮೆ ಹೋಗುತ್ತೆ. ದೊಡ್ಡ ದೊಡ್ಡ ಕಲ್ಲು ಪಟ್ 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 ಮುಗಿಬಿಡುತ್ತೆ. ಬಟ್ ಇವಾಗ ಏನಾಗತ್ತಪ್ಪ ಅಂದ್ರೆ ಸ್ವಲ್ಪ ಮಾಲ್ ಮಟೀರಿಯಲ್ ಜಾಸ್ತಿ ಹೋಗುತ್ತೆ, ಸಿಮೆಂಟು ಉಸುಕು ಎಲ್ಲ ಜಾಸ್ತಿ ಹೋಗುತ್ತೆ. ಯಾಕಂದ್ರೆ ಒಂದೊಂದು ಇಟ್ಟಂಗಿಲ್ಲ, ಒಂದೊಂದು ಇಟ್ಟಂಗಿ ಇಟ್ಟು ಸಿಮೆಂಟ್ ಹಾಕಬೇಕು. ಸೊ ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಕಟ್ಟಡ ಸ್ವಲ್ಪ ಲೇಟ್ ಆಗುತ್ತೆ, ಭಾಳ ಅಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಇದೂ ಚಲೋ, ಅದನ್ನು ಚಲೋ. ಅದು ಕೃತಕವಾಗಿ ಭೂಮಿಯಿಂದ ತೆಗೆದಿರುವಂಥದ್ದು. ಅಂದ್ರೆ ಮಂಗ್ಳೂರು ಸೈಡು ಗುಡ್ಡ ಇರ್ತಲ್ಲ, ಅದನ್ನು ಕಟ್ ಮಾಡಿ ತೆಗೆದಿರೋದು. ಇದು ಮಾನವ ನಿರ್ಮಿತ ಇಟ್ಟಂಗಿ, ಇದು ನಾವು ಮಾಡಿರುವಂಥದ್ದು ಇಟ್ಟಂಗಿ ಇದು. ನೋಡ್ರಿ, ಇವಾಗಂತೂ ಇಷ್ಟ ಆಗೈತಿ. ಕಲ್ಲಿನೂ ಉಳ್ದಾವ ನೋಡ್ರಿ, ಇಲ್ಲೊಂದಿಷ್ಟು ಅದಾವು, ಆ ಕಡೆ ಇನ್ನೊಂದಿಷ್ಟು ಅದಾವು. ನೋಡಿ ಹಾಕ್ಸ್ಕೊರಿ. ನಾವು ಇದನ್ನು ಬರಾವಾಗಿ ತುಂಬಿಸ್ಕೊಂಡ್ಬಿಡ್ತೀವಿ. ಅಂದ್ರೆ ಅದೆಲ್ಲ ಆದ್ಮ್ಯಾಗ ಚೌಕ ಬೀಮ್ ಹಾಕಿದ್ಮ್ಯಾಗ ನಡಕ್ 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 ಪಾರ್ಟಿಷನ್ ಮಾಡ್ಕೊಂಡ್ಮ್ಯಾಗ ಅದರಲ್ಲಿ ಮತ್ತು ಈ ಥರ ಬಾರ್ಡರ್ಸ್ ಹಾಕಿ ಮ್ಯಾಗ ಕೆಂಪು ಸುಖಕ್ಕೆ ನೀರು ಬಿಟ್ಟು ಆಮೇಲೆ ಮತ್ತೆ ಬೆಡ್ ಹಾಕ್ತಾರೆ. ಅಂದ್ರೆ ಮತ್ತೆ ಇನ್ನೊಂದು ಮತ್ತೆ ಸಿಮೆಂಟ್ ಹಾಕ್ತಾರೆ. ಸೊ ಅದಕ್ಕೆ ಏನು ಮಾಡ್ತೀವಿ ನಾವು, ಬಾರ್ಡರ್ಸ್ ತರ್ಸಂಗಿಲ್ಲ, ಇವನ್ನ ಒಡೆದು ಹಾಕಿಸ್ಬಿಡ್ತೀವಿ. ಸೊ ನೀವು ನೋಡಿ ಕರೆಕ್ಟಾಗಿ 2 ಟ್ರಿಪ್ಪು 3 ಟ್ರಿಪ್ಪು ಈ ಥರ ಸ್ವಲ್ಪ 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 ತರ್ಸ್ಕೊಂತವ್ರಿ. ಒಮ್ಮೆ ಹುಯ್ಯಿ ಅಂತೇಳಿ 5ರಿಂದ 6 ಟ್ರಿಪ್ ತರ್ಸಕ್ಕೆ ಹೋಗ್ಬೇಡ್ರಿ. ಸ್ಟಾರ್ಟಿಂಗ್ ತರ್ಸಿ ನಡಿತೈತಿ, ಯಾಕಂದ್ರೆ ಸ್ಟಾರ್ಟಿಂಗ್ ಕಟ್ತಿರ್ತಾರಲ್ಲ ಹೊಕ್ಕವು. ಬಟ್ ಇನ್ನೇನು ಎಂಡ್ ಬಂದೈತಿ ಅಂದಾಗ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ತರಿಸ್ರಿ, ಧಡಗ್ನ ತರ್ಸಕ್ಕೆ ಹೋಗ್ಬೇಡ್ರಿ. ಅವ್ರು ಹಂಗೆ ಹೇಳ್ತಿರ್ತಾರೆ, ತರಿಸ್ರಿ ಹಂಗೆ ತರಿಸ್ರಿ ಹಿಂಗೆ ತರಿಸ್ರಿ, ಇನ್ನೂ 4 ಟ್ರಿಪ್ ತರಿಸ್ರಿ 5 ಟ್ರಿಪ್ ತರಿಸ್ರಿ ಅಂತ ಹೇಳ್ತಾರೆ. ಅವ್ರು ಒಟ್ಟು ಅವ್ರ ಮಾತು ಕೇಳ್ಬೇಡ್ರಿ. ಹಿಂಗೆ ಉಳಿತಪ್ಪ ಅಂದ್ರೆ ನಿಮಗೆ ಲಾಸ್, ಅವ್ರಿಗಲ್ಲ. ಸೊ ಇದನ್ನು ನೋಡಿ ಕಟ್ಕೋರಿ, ಸ್ವಲ್ಪ ಹೊಡ್ಕೊಂಡು ಕಟ್ಕೋರಿ ಅಂತಂದು ಸ್ವಲ್ಪ ಅವ್ರಿಗೆ ಹೇಳ್ರಿ, ಕಟ್ಕೊಂತಾರೆ ಅವರು. ಓಕೆ, welcome back. Just ಇವಾಗ ಬಂದೀನಿ, ಮಧ್ಯಾಹ್ನ 2 ಗಂಟೆ ಆಗೈತಿ. ಎರಡನೇ ಸಲ ನೀರು ಹೊಡ್ಯಕ್ಕೆ ಬಂದೀನಿ. ಸೊ ಪಟ ಪಟ ನೀರು ಹೊಡ್ಕೊಂಡಲ್ಲ, ನೀರು ಹೊಡೆದು ವಾಪಸ್ ಸಾಯಂಕಾಲ ಬರೋಣಂತ. ಇವ್ರದ್ದು ಇವಾಗ ಜಸ್ಟ್ ಉಸು ಹಾಕ್ಸಿದ್ರು. ಮ್ಯಾಗ ಮನೆ ಕಟ್ಸ್ಬೇಕಲ್ಲ ಇವರು ಸ್ಟಾರ್ಟ್ ಮಾಡ್ರೆ. ಸೊ ನೋಡಿರಿ, ಈ ಥರ ಐತ್ರಿ ಉಸುಗು. ನೋಡಕ್ಕಂದ್ರು ಇವಾಗ ಚೆಂದ ಚಂದ ಅಂತೂ ಕಾಣಿಸತೈತಿ. ಬಟ್ ಸ್ವಲ್ಪ ಇದು 2-3 ಡೇಸ್ ಬಿಸಿಲಿಗೆ ಒಣಗಿದ್ಮ್ಯಾಗ ಗೊತ್ತಾಗುತ್ತೆ ಎಷ್ಟು ಹಳ್ಳದವು, ಎಷ್ಟು ಇದು ಐತಿ ಆಮೇಲೆ ಗೊತ್ತಾಗುತ್ತೆ. ಇವಾಗಂತೂ ನೋಡೋಕೆ ತುಂಬ ಚೆನ್ನಾಗೈತೆ ಅನ್ಸುತ್ತೆ, ಅಷ್ಟೊಂದು ಹಳ್ಳು ಇಲ್ಲ ಅಂತ ಅನ್ಸುತ್ತೆ. ನೋಡಂತ ಏನಾಗತ್ತೆ ಅಂತೇಳಿ ಮುಂದೆ.
ನಮಗೆ ಹಾಕಿದವ್ರ ಇವ್ರಿಗೂ ಹಾಕ್ಯಾರ ಇವಾಗ. ಬರ್ರಿ ಇವಾಗ ಬಡ ಬಡ ಫಸ್ಟ್ ಅಂತೂ ನೀರಂತೂ ಹೊಡಿನ, ಆಮೇಲೆ ಮತ್ತು welcome back. ಮಧ್ಯಾಹ್ನ ನೀರು ಹೊಡೆದು ಆಮೇಲೆ ವಿಡಿಯೋ ಆನ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಅರ್ಜೆಂಟ್ ಕೆಲಸ ಬಂತು, ಸ್ವಲ್ಪ ಬಡ ಬಡ ನೀರು ಹೊಡೆದು ಹೋಗ್ಬಿಟ್ಟೆ. ಸೊ ಇವಾಗ ಸಾಯಂಕಾಲ ಬಂದೀನಿ, ನೀರು ಹೊಡ್ಯಾತೀನಿ. ಆಲ್ರೆಡಿ ಸ್ಟಾರ್ಟ್ ಮಾಡೇನಿ ಇವಾಗ ನೀರು ಹೊಡ್ಯಾಕೆ. ಆ ಕಡೆ ಪೂರ ಮುಂದಿಂದೆಲ್ಲ ಹೊಡ್ಕೊಂಡು ಈ ಕಡೆ ಹಿಂದಿಂದೆಲ್ಲ ಹೊಡ್ಕೋಬೇಕು ನೀರು. ಇವಾಗ ನೀರು ಹೊಡ್ಕೊಂಡು ಆದ್ಮ್ಯಾಗ I think ಕತ್ಲಾಗ್ಬಿಟ್ಟಿರ್ತೈತಿ, ಮತ್ತು ನಿಮಗೆ ಸಿಗೋಕ್ಕಾಗಲ್ಲ ಇರಲಿ. ಸೊ ಇವತ್ತು ಏನು ಲೇಬರ್ ಬರಲಿಲ್ಲ, ಕೆಲಸನೂ ಆಗಲಿಲ್ಲ. ಇರಲಿ, ನಾಳೆ ನೋಡೋಣ ಏನಾಗತ್ತೆ ಅಂತೇಳಿ. ನಾಳೆ ಮಂಗಳವಾರ ಐತಿ, ಸೂಟಿ ಐತಿ, ಆದ್ರೂ ಬಂದ್ರೆ ಚಲೋ, ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಿಲ್ಲ. ಇನ್ನು ನಾಳೆ ಅಥವಾ ನಾಡ್ದು ಬೇಷ ಕ್ಯೂರ್ ಮಾಡಿ ಇದರ ನಾಳೆ ನಾಡ್ದು ಕೇಳ್ಬೇಕು ಮೇಸ್ತ್ರಿ ಅವ್ರನ್ನ, ಇದು ಮಣ್ಣು ಡಂಪ್ ಮಾಡ್ಬೇಕಂತೇಳಿ ಒಳಗೆ. ಯಾವಾಗ JCB free ಇತ್ತು ಕರೆಸ್ಬಿಡ್ರಿ, ಡಂಪ್ ಮಾಡ್ಬಿಡು ಅಂತ ಹೇಳ್ಬೇಕು. ಸೊ ಡಂಪ್ ಮಾಡಿದ ತಕ್ಷಣ ಅದಕ್ಕೂ ಇದಕ್ಕೂ ನೀರು ಬಿಡ್ಬೇಕು. ಇವಾಗ ಇದಕ್ಕೂ ನೀರು ಬಿಟ್ಟು ಸೆಟ್ ಮಾಡ್ಬೇಕು. ಇರಲಿ, ಓಕೆ. ಇವತ್ತಿನ ವಿಡಿಯೋ ಇಷ್ಟ. I hope ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಭೇಟಿಯಾಗ್ತೀನಿ ನಿಮ್ಮನ್ನ ಮುಂದಿನ ನೋಡೋದಾಗ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.